ಅಕ್ಷು ಇಲ್ಲಾಡು ಇಲ್ಲಾಡು.
ಹೋಗ್ಬೇಕು. ಚಂದ್ರವತಿ ಟು ಸೊರಬ.
ಹಾಯ್ ಮಾಡು, hi Akshay, hi.
ಹೋಗಲ್ವಾ?
Chandana hi ಮಾಡು.
ಹೋಗಮ್ಮ ವಂಶಿ, ಹೋಗ. ಏ ಹೋಗ ಮುಂದೆ. ಆಗಲ್ಲ ಹಂಗಾರೆ ಹೇಳಿ.
ಆಗುತ್ತೆ, ಹೋಗು ಒಂದೊಂದು ಸ್ಟೆಪ್.
ಆಗಲ್ಲ ಅಂದ್ರೆ ಹೇಳಿ.
ಹಾಯ್ ಮಾಡು.
ಕೆಳಗೆ ಬಿದ್ರೆ ಏನಾಗಲ್ಲ ಸರ್?
ಏನಾಗಲ್ಲ.
ಚಂದನ ಹಾಯ್.
ನೀವು ಹೋಗಿ ಹೋಗಿ ಹೋಗಿ, ಏನಾಗಲ್ಲ, ಹೋಗಿ.
ಚಂದು ಹಾಯ್.
ಎಸ್.
ಹಾಂ, ಹಾಯ್ ಹಾಯ್
ಆಗುತ್ತಾ ಇಲ್ಲ? ಭಾಳ ಉದ್ದ ಐತೆ.
ತಡ್ರಿ ತಡ್ರಿ ತಡ್ರಿ.
ಹಾಯ್.
ನಾನು ಆ ಕಡೆ ಹೋಗು, ಪಾಸ್ ಹೋಗು.
ಹಾಂ ಹಾಂ, ಎಲ್ಲ ಹಂಗೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಬನ್ನಿ, ಹತ್ತೀನಿ ಬನ್ನಿ.
ನೀವು ಸ್ವಲ್ಪ ಫಾಸ್ಟ್ ಮುಂದೆ ಹೋದ್ರೆ ನಾವು ಹತ್ತೀವಿ.
ವಂಶಿ ಹೋಗ.
ಮುಂದೆ ಹೋಗ್ಬೇಕ್ರಿ.
ಕಾಯ್ತೀವಿ ಹಿಂದ್ಗಡೆ.
ಚಿನ್ನ ಹಾಯ್ ಮಾಡು. ಏ ಚಿನ್ನು.
ಹಿಂದ್ಗಡೆಯಿಂದಲೇ ತೆಗೀರಿ channamma.
ನಂದಿತಾ ಹಾಯ್ ಮಾಡು, ಹಾಯ್ ಮಾಡು.
ಆಯ್ತು.
ಏನಾಗಲ್ಲ ಹೇಗೆ?
ಹಾಯ್ ಮಾಡು ನಂದಿನಿ.
ಈ ಥರ ಬೀಳ್ತೀಯ ಅಷ್ಟೇ.
ಹಾಯ್ ಮಾಡು ನಂದಿನಿ. ಏ ಹಾಯ್ ಮಾಡು, ಹಾಯ್ ಹಾಯ್.
ಈಸಾಗಿ ಹೋಗ್ಬೋದು.
ಮೇಡಮ್ ಹಾಯ್ ಮಾಡಿ.
ಹೊಗೆ ಹಾಕಿದ್ರೆ ಬೇಗ ಬೇಗ ಹೋಗ್ಬೇಕು ಅಂತ ಎಲ್ಲ ನೀರು ಬರ್ತಾರ, ಮೂವ್ ಆಗ್ತಾರೆ.
ಪ್ರಮೀಳಾ ಹಾಯ್.
ಈಗ ಹಾಗೆ ನಿಂದಿರ್ತಾರೆ.
ಮುಂದೆ ಬಂದು ಹಾಯ್ ಮಾಡಿ. ಹಾಯ್ ಹಾಯ್ ಮಾಡ್ರಿ.
ನಮಗೆ ಆಗುತ್ತ? ಇದ್ದಾರೆ ಜನ. ನೀರು ಬಿಡ್ತಾರೆ ಹಾಸ್ಪಿಟಲ್ ನೋಡ್ರಿ.
ಹಾಯ್ ಮಾಡಿ.
ಹೇಳಿ. ಹಾಂ,
ಹಾಂ, ಈಗ ಹಾಯ್ ಮಾಡಿ. ಹಾಯ್. ಹಾಂ, ಈಗ ಮಾಡಿ. ಇನ್ನೊಂಚೂರು ಮುಂದೆ ಮುಂದೆ. ಹಾಂ ಹಾಂ, ಈಗ ಈಗ. ಹಾಂ, ಹಾಯ್ ಹಾಯ್ ಹಾಯ್. ಹಾಂ, ಹಾಯ್. ಹಾಂ, how are you? I am fine, you?
Hello,
Vamshi ಪಟ್ಟಂತ ಮುಂದೆ ಬಾ, ಹಾಯ್ ಮಾಡು.
ನೀ ಎಲ್ಲೋಗಿ ಹೇಳು.
ಹಾಂ ಹಾಂ ಹಾಂ.
ಹಾಂ, ಆ ಗೇಟ್ ಐತಾ?
ಚಿನ್ನ.
ಹೂವು ಅಂದ್ರೆ ನಾನು
ದೊಡ್ಡ ಗೇಟ್. ನಾನು ಇಡ್ತೇನೆ. ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ಟರ್ನ್ ಆಗಿ.
ನಂಗೆ ಮಾಡೋರು ಯಾರು?
ಫಸ್ಟ್ ಮನೆ ಲೆಫ್ಟ್ ಸೈಡ್ ಬನಶಂಕರಿ ಅಂತ ಐತಲ್ಲ.
ಕೈ ತೆಗೀದು, ಕೈ ಇಲ್ಲಿ ಲೆಫ್ಟ್ ಹ್ಯಾಂಡ್.
ತ್ರೀ ಗಟ್ಟಿ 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 ಗಟ್ಟಿ.
ಅಲ್ಲ ಅಲ್ಲ ಅಲ್ಲ, ನೀವು ಇನ್ನು ಮುಂದೆ ಬಂದಿರಿ ಅನ್ಸುತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು.
ಇಲ್ಲ, ಹಿಡ್ದಿಲ್ಲ ಅದು, ಹಿಡ್ದಿಲ್ಲ ಅದನ್ನ.
ಗೇಟ್ ಕ್ರಾಸ್ ಮಾಡಬೇಕು.
ಏ ವಂಶಿ, ಹಾಯ್ ಮಾಡು. ವಂಶಿ, ಹಾಯ್.
ಹಾಂ, ಬನಶಂಕರಿ ಮನೆ.
ಹಾಯ್ ಹಾಯ್. ಇಲ್ಲ ವಂಶಿ, ಹೇಯ್.
ಹ್ಞೂ, ಫಸ್ಟ್ ಕಾರ್ನರ್ ಮನೆನೇ. ಬಾಬುಜಿ.
ಹಾ,
ಮೂರು ಫ್ಲೋರ್ ಐತೆ ನೋಡು. ಸಿಗ್ತಾ ಇಲ್ಲ.
ನೀವು ಅಲ್ಲಿಂದನೇ ಮಾಡಿ ಹಾಯ್ ಅಂತ.
ಬನಶಂಕರ್ ಅಂತ ಐತೆ ನೋಡು. ಹಾಂ ಹಾಂ, ರೈಟ್. ಹತ್ತಮ್ಮ. ಹಾಂ ಹಾಂ ಹಾಂ,
ಡೋರಾ ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ.
ಧೈರ್ಯವಾಗತ್ತೆ, ಏನಾಗಲ್ಲ, ಕೆಳಗೆ ನೆಟ್ ಐತೆ.
ಹೂ ಹೇಳಿ ಎಲ್ರು ನನ್ನ ಜೊತೆ, ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ.
ಹತ್ತು.